ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. gruhalakshmi ಯೋಜನೆಯ ಆರನೇ ಕಂತಿನ ಹಣವನ್ನು ಪಡೆದುಕೊಂಡು ಏಳನೇ ಕಂತಿನ ಹಣಕ್ಕೆ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, ಯಾವಾಗ ಬರುತ್ತೆ ಏಳನೇ ಕಂತಿನ ಹಣ ಅಂತ ಅನ್ಕೊಂಡಿದ್ದೀರಾ, ಅಥವಾ ಏಳನೇ ಕಂತಿನ ಹಣಕ್ಕೆ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ? ಸೊ ಇವತ್ತಿನ ಈ ವಿಡಿಯೋದಲ್ಲಿ ಏಳನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಮಾಹಿತಿಯನ್ನ ಪಡಿಬೇಕು ಅಂತಂದ್ರೆ ನೀವು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹಾಗಾದ್ರೆ ಬನ್ನಿ, gruhalakshmi ಯೋಜನೆಯ ಏಳನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೂಲಗಳ ಪ್ರಕಾರ gruhalakshmi ಯೋಜನೆಯ ಏಳನೇ ಕಂತಿನ ಹಣ ಇದೇ ಮಾರ್ಚ್ ಹತ್ತನೇ ತಾರೀಕಿನಿಂದ ಬರೋದಕ್ಕೆ ಶುರು ಆಗುತ್ತೆ ಅಂತ ಇಲ್ಲಿ ಮೂಲಗಳ ಪ್ರಕಾರ ಮಾಹಿತಿ ಸಿಕ್ಕಿರುವಂತದ್ದು. ಅದೇ ರೀತಿಯಾಗಿ gruhalakshmi ಯೋಜನೆಯ ಏಳನೇ ಕಂತಿನ ಹಣ ಮಾರ್ಚ್ ಹತ್ತನೇ ತಾರೀಕಿನಿಂದ ಬರೋದಕ್ಕೆ ಶುರುವಾಗುತ್ತೆ. ಮಾರ್ಚ್ ಹತ್ತನೇ ತಾರೀಕಿನಿಂದ ಬರೋದಕ್ಕೆ ಶುರುವಾದ್ರೆ ಆ ಒಂದು ತಿಂಗಳ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಎಲ್ಲರಿಗೂ ಬರುವಂತ ಸಾಧ್ಯತೆ ಇರುತ್ತೆ. ಅಂದ್ರೆ ಹತ್ತರಿಂದ ಹದಿನೈದು ದಿನಗಳು ಎಲ್ಲರಿಗೂ ಬರೋದಕ್ಕೆ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ gruhalakshmi ಯೋಜನೆಯ ಏಳನೇ ಕಂತಿನ ಹಣ ಇದೇ ಮಾರ್ಚ್ ಹತ್ತನೇ ತಾರೀಕಿನಿಂದ ಬರೋದಕ್ಕೆ ಶುರುವಾಗ್ತಾ ಇದೆ. ಸೊ ಇದು ಗೃಹಲಕ್ಷ್ಮಿಯರಿಗೆ ಅಂದರೆ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕೆಲವರಿಗೆ ಬೇಸರ ಇದೆ. ಬೇಸರ ಏನಕ್ಕಪ್ಪ ಅಂತಂದ್ರೆ ಕೆಲವರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ. ಇನ್ನು ಕೆಲವರಿಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಈ ರೀತಿಯಾದಂತಹ ಕಂತಿನ ಹಣಗಳು ಬಂದಿಲ್ಲ. ಸೊ ಇದರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಇದರ ಸಮಸ್ಯೆಗಳನ್ನ ನಾವು ಬೇಗನೆ ಬಗೆಹರಿಸಿ ನಾವು ಅವರಿಗೆ ಹಣ ಬರುವಂತೆ ನಾವು ಮಾಡ್ತೀವಿ, ಅನುಕೂಲ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಇನ್ನೂ ಕೆಲವರಿಗೆ ಹಣ ಬರ್ದೇ ಇರೋದು ಒಂದು ಬೇಸರ ಅಂತಾನೆ ಹೇಳ್ಬೋದು. ಸೊ ಯಾಕೆ ಅಂತಂದ್ರೆ ಎಲ್ಲಾರು ಹಣ ಪಡ್ಕೊತಾ ಇದ್ದಾಗ ಸೊ ಕೆಲವರಿಗೆ ಹಣ ಬಂದಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಅವರಿಗೆ ಬೇಸರ ಆಗುತ್ತೆ. ಸೊ ಹಾಗಾಗಿ ಅಧಿಕಾರಿಗಳು ಸೊ ಈ ಒಂದು ಪ್ರಾಬ್ಲಮ್ ಅನ್ನ ಬೇಗ ಸರಿಪಡಿಸಿ ಸೊ ಆದಷ್ಟು ಬೇಗ ಅವರಿಗೆ ಅಂದ್ರೆ ಅರ್ಜಿ ಸಲ್ಲಿಸಿರುವಂತವ್ರಿಗೆ ಬೇಗ ಹಣ ಬರುವಂತೆ ಮಾಡ್ಬೇಕು ಅನ್ನೋದು ನನ್ನ ವಿನಂತಿ ಆಗಿರುತ್ತೆ. ಸೊ ನಿಮ್ಗೆ ಹಣ ಬಂದಿಲ್ಲ ಅಂತಂದ್ರೆ ಹಣ ಬಂದಿದ್ಯಾ, ಅಥವಾ ಯಾವ್ದಾದ್ರು ಒಂದು ಕಂತಿನ ಹಣ ಮಿಸ್ ಆಗಿದೆಯಾ, ಅಥವಾ ಏನಾಗಿದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಈ ತೊಂದರೆಗಳನ್ನ ಸರಿಪಡಿಸ್ತಾ ಇದ್ದಾರೆ. ಸೊ ಅವರು ನಿರಂತರವಾಗಿ ಸರಿಪಡಿಸ್ತಾನೆ ಇದ್ದಾರೆ. ಬಟ್ ಇನ್ನು ಕೆಲವು ಸರಿಪಡಿಸೋಕೆ ಆಗದೆ ಇರುವಂತಹ ಪ್ರಾಬ್ಲಮ್ಗಳು ಇದಾವೆ. ಅದರ ಜೊತೆಗೆ ಇನ್ನು ಬಾಕಿ ಇರುವಂತಹ ತೊಂದರೆಗಳನ್ನು ಸರಿಪಡಿಸ್ತಾ ಇದ್ದಾರೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಏನೇ ತೊಂದರೆ ಇದ್ರೂ ಕೂಡ ಅದನ್ನ ಸರಿಪಡಿಸುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸೊ ನೀವು ಕಾಮೆಂಟ್ ಮಾಡಿ ತಿಳಿಸಿ, ನಿಮ್ಗೆ ಯಾವ ರೀತಿಯಾದಂತ ತೊಂದರೆ ಆಗಿತ್ತು ಅಥವಾ ಆ ತೊಂದರೆ ಏನಾದ್ರು ಸರಿ ಆಗಿದೆಯಾ ಅಥವಾ ಹಾಗೆ ಇದೆಯಾ. ಸೊ ಇದನ್ನ ನೀವು ಕಾಮೆಂಟ್ ಮುಖಾಂತರ ತಿಳಿಸಿ. ಅಥವಾ ನಿಮ್ಗೆ ಏನು ತೊಂದರೆ ಆಗಿತ್ತು, ನೀವು ಯಾವ ರೀತಿ ಅದನ್ನ ಸರಿಪಡಿಸಿದ್ರಿ ಅಂತ ನೀವು ಕಾಮೆಂಟ್ ಮುಖಾಂತರ ತಿಳಿಸಿದ್ರೆ ಅದು ಬೇರೆಯವ್ರಿಗೆ ಅಂದ್ರೆ ನಿಮ್ ರೀತಿಯಾಗಿ ಬೇರೆಯವ್ರಿಗೆ ತೊಂದರೆ ಆಗಿರುತ್ತೆ ನೋಡಿ, ಅವ್ರಿಗೆ ಸರಿಪಡಿಸ್ಕೊಳ್ಳೋದಕ್ಕೆ ಒಂದು ದಾರಿ ಆಗುತ್ತೆ, ಒಂದು ಮಾರ್ಗ ಆಗುತ್ತೆ, ಒಂದು ಮಾರ್ಗದರ್ಶನ ಆಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ರು ಕೂಡ ಅಂದ್ರೆ ಯಾರಿಗೆ ತೊಂದರೆ ಆಗಿತ್ತು, ಏನ್ ತೊಂದರೆ ಆಗಿತ್ತು, ಅದನ್ನ ಹೇಗೆ ಸರಿಪಡಿಸ್ಕೊಂಡ್ರಿ, ಎಷ್ಟು ದಿನ ಆಯ್ತು, ಇದನ್ನ ಕಾಮೆಂಟ್ ಮಾಡಿ ತಿಳಿಸಿದ್ರೆ ತುಂಬಾ ಜನಕ್ಕೆ ಉಪಯುಕ್ತ ಆಗುತ್ತೆ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು. ಇದೇ ರೀತಿಯಾದಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನು ಪಡೆಯಲು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.